Belagavi ಜಿಲ್ಲೆಯ ನಿಪ್ಪಾಣಿ ಶಹರದ ಮುನ್ಸಿಪಲ್ ಹೈಸ್ಕೂಲ್ ಮೈದಾನದಲ್ಲಿ 75ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣವನ್ನು ಹಾರಿಸುವಾಗ ಧ್ವಜ ಹಾರಲೇ ಇಲ್ಲ. ಈ ವೇಳೆ ಎಲ್ಲಾ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು, ಪತ್ರಕರ್ತರು, ಪೊಲೀಸ ಇಲಾಖೆಯವರು ಗಾಬರಿಗೊಂಡರು. ಆದರೆ ಸತತವಾಗಿ ಪ್ರಯತ್ನ ಮಾಡಿ ಕಡೆಗೂ ಧ್ವಜಾರೋಹಣವನ್ನು ನೆರವೇರಿಸಿ ಗಣರಾಜ್ಯೋತ್ಸವ ಕಾರ್ಯಕ್ರಮ ಸಂಭ್ರಮದಿಂದ ಆಚರಿಸಿರುವ ಘಟನೆ ನಿಪ್ಪಾಣಿಯಲ್ಲಿ ನಡೆದಿದೆ. ಎಲ್ಲರೂ ದೇಶಭಕ್ತಿಯ ಭಾವದಿಂದ ತ್ರಿವರ್ಣ ಧ್ವಜವನ್ನು ಹಾರಿಸಿ ಧ್ವಜಾರೋಹಣ ಮಾಡಿದರು ಹಾಗೂ ನಿಪ್ಪಾಣಿ ತಹಸೀಲ್ದಾರ್ ಎಂ.ಎನ್. ಬಳಿಗಾರರವರು ಧ್ವಜಾರೋಹಣ ಮಾಡಿದರು. ನಂತರ ಪೊಲೀಸ ಪಡೆ ಹಾಗೂ NCC, NSS, Guides and Scouts ಆಯಾ ಶಾಲಾ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರ ವತಿಯಿಂದ ಧ್ವಜವಂದನೆ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನಿಪ್ಪಾಣಿ ತಹಶೀಲ್ದಾರರಾದ ಮುಜಫರ್ ಬಳಿಗಾರ ನೇತೃತ್ವದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ತಾಲ್ಲೂಕು ಆಡಳಿತ ಕಾರ್ಯಕ್ರಮ ನಡೆಸಿದರು. ಸಿಪಿಐ ಬಿಎಸ್ ತಳವಾರ, ಪೌರಾಯುಕ್ತರು ಜಗದೀಶ್ ಹುಲಗೆಜ್ಜಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹಾದೇವಿ ನಾಯ್ಕ, ತಾಲೂಕಾ ಪಂಚಾಯತ ಅಧಿಕಾರಿ ರವಿ ಹುಕ್ಕೇರಿ, ಸಿಡಿಪಿಒ ರಾಮಮೂರ್ತಿ ಕೆವಿ ಮುಂತಾದ ಗಣ್ಯರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಗಣರಾಜ್ಯೋತ್ಸವದ ನಿಮಿತ್ತ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿ ವಿದ್ಯಾರ್ಥಿಗಳು ದೇಶಭಕ್ತಿ ಗೀತೆಗಳ ವೈಶಿಷ್ಟ್ಯ, ಭರತನಾಟ್ಯ, ನೃತ್ಯ ಕಲಾ ಪ್ರದರ್ಶಿಸಿದರು ಹಾಗೂ ಭಾಷಣವನ್ನು ಮಾಡಿದರು. ಭಾಗವಹಿಸಿದ ಎಲ್ಲಾ ವಿದ್ಯಾರ್ಥಿಗಳಿಗೆ ಗಣ್ಯರು ಪ್ರಮಾಣ ಪತ್ರವನ್ನು ವಿತರಿಸಿದರು. ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಶಾಲಾ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಪೋಷಕರು, ವಿದ್ಯಾರ್ಥಿಗಳು ಹಾಗೂ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
National salute, salute.
जय हे भारत भाग्य विधाता, पंजाब सिंधु गुजरात मराठा द्राविड उत्कल वंगा, विंध्य हिमाचल यमुना गंगा उच्च, तव शुभ नामे जागे, तव शुभ आशीष मागे, गाहे तव जय गाथा। नायक जय हे भारत भाग्य विधाता, जय हे जय हे जय हे जय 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 हे।
बोलो भारत माता की, बोलो भारत माता की, वंदे वंदे।
ಧ್ವಜಾರೋಹಣ.
Sir, namaste sir. I kindly seek your permission to inspect the parade, sir.
ತದನಂತರ ಬಿಎಸ್ಎಂ ಎಲ್ಪಿಎಸ್ ಹೈಯರ್ ಪ್ರೈಮರಿ ಈ ವಿದ್ಯಾರ್ಥಿಗಳಿಂದ ಗೌರವ ವಂದನೆ ಸ್ವೀಕಾರ. ಮುನ್ಸಿಪಲ್ ಶಾಲೆಯ ಎನ್ಗಳಿಂದ ಗೌರವ ವಂದನೆ ಸ್ವೀಕಾರ. ಕೆಪಿಎಸ್ ಹೈಸ್ಕೂಲ್ ಶಾಲೆಯ ಸ್ಕೌಟ್ಸ್ ಮತ್ತು ರಕ್ಷಕ ದಳದವರಿಂದ ಅತ್ಯದ್ಭುತವಾದಂತ ಪರೇಡ್ ಕಾರ್ಯಕ್ರಮ. ತದನಂತರದಲ್ಲಿ
ಬಿಎಸ್ಎಂ ಎಲ್ಪಿಎಸ್ ಸೇವಾದಳ ಎನ್ಸಿಸಿ ವಿಭಾಗದಿಂದ ಗೌರವ ವಂದನೆ.
ಗಳಿಂದ ಇದೀಗ ಸಮರ್ಪಣೆ ಮಾಡ್ತಾ ಇರುವಂತ ಮುನ್ಸಿಪಲ್ ಶಾಲೆಯ ತಂಡ.
ವಿಎಸ್ಸಿ ಘಟಕದಿಂದ ಅರ್ಪಣೆ ಆಗ್ತಾ ಇದೆ. ಯಾವ ವಂದನೆ ಸಮರ್ಪಣೆ. ಶಾಲೆ ಸೇವಾದಳ ಮತ್ತು ಗೈಡ್ಸ್ ತಂಡದವರಿಂದ. Modern English school Nippani ಸಮರ್ಪಣೆ ಆಗ್ತಾ ಇದೆ.
ತದನಂತರ ಕೆಪಿಎಸ್ ಪ್ರೌಢಶಾಲೆ ಗೈಡ್ಸ್ ವಿಭಾಗದಿಂದ ಪರೇಡ್ ಸ್ವೀಕಾರ. ನೂತನ ಮರಾಠಿ ಸ್ಕೌಟ್ ವಿಭಾಗ.
ಮರಾಠ ಮಂಡಳ ಹೈಯರ್ ಪ್ರೈಮರಿ ಸ್ಕೂಲ್. ಧನ್ಯವಾದಗಳು ಸರ್, ಧನ್ಯವಾದಗಳು sir. Shri KV Ramamurthy sir, CDPO, ಧನ್ಯವಾದಗಳು.
ನಾವೆಲ್ಲ ನಮ್ಮ ಗಣರಾಜ್ಯೋತ್ಸವವನ್ನು ಈ ಸಲ ಅತ್ಯಂತ ವಿಜೃಂಭಣೆಯಿಂದ ಮತ್ತು ರಾಷ್ಟ್ರಭಕ್ತಿಯಿಂದ ಆಚರಿಸುತ್ತಿದ್ದೇವೆ. ನಮ್ಮ ರಾಷ್ಟ್ರ ನಾಯಕರು ವಿಶೇಷವಾಗಿ ನಮ್ಮ ದೇಶಕ್ಕೆ ಒಂದು ಸುವ್ಯವಸ್ಥಿತ ಸಂವಿಧಾನವನ್ನು ನೀಡಿದ ಮಹಾನ್ ನಾಯಕರಿಗೆ ಗೌರವವನ್ನು ಸಲ್ಲಿಸುತ್ತೇನೆ. 1947ರಲ್ಲಿ ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆದ ನಂತರ ನಮ್ಮ ದೇಶಕ್ಕೆ ವ್ಯವಸ್ಥಿತವಾದ ಸಂವಿಧಾನವೊಂದು ಅವಶ್ಯಕತೆ ಇತ್ತು. ಅದರ ಅಂಗವಾಗಿ ಒಂದು ಸಮಿತಿಯನ್ನು ರಚಿಸಲಾಯಿತು. ಆ ಸಮಿತಿಗೆ ಭಾರತ ರತ್ನ ಡಾಕ್ಟರ್ BR Ambedkar ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ಅನೇಕ ಮೇಧಾವಿಗಳು ಬುದ್ಧಿ ಹಾಗೂ ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ ಈ ಸಮಿತಿಯು ಅನೇಕ ದೇಶಗಳಲ್ಲಿ ಸಂವಿಧಾನವನ್ನು ಅಧ್ಯಯನ ಮಾಡಿ ಭಾರತದ ಪರಿಸ್ಥಿತಿಗಳನ್ನು ಅರಿತು ಭಾರತ ದೇಶಕ್ಕೆ ಹೊಸ ಸಂವಿಧಾನ ರಚನೆ ಮಾಡಲಾಯಿತು. ಈ ಸಂವಿಧಾನ 1950ರ ಜನವರಿ 26ರಂದು ಜಾರಿಗೆ ಬಂತು. ಸ್ವತಂತ್ರ ಪ್ರಜ್ಞಾವಂತ ಜಾತ್ಯತೀತ ಗಣರಾಜ್ಯವಾಗಿ ಘೋಷಣೆ ಮಾಡಿಕೊಂಡೆವು ನಾವು. ಈ ದೊಡ್ಡ ದೊಡ್ಡ ಮತ್ತು ಅತ್ಯುತ್ತಮ ಕಾಯ್ದೆಗಳ ಭಂಡಾರವಾಗಿದೆ ಮತ್ತು ಭಾರತ ಸಂವಿಧಾನವು ವಿಶ್ವರೂಪದ ಅಂಗವಾಗಿದೆ. ಬಂಧುಗಳೇ, ಈ ಮಹಾನ್ ಸಾಧನೆಯ ಸವಿ ನೆನಪಿಗಾಗಿ ನಾವೆಲ್ಲ ಈ ದಿನ ಇಷ್ಟೊಂದು ಉತ್ಸಾಹದಿಂದ ಆಚರಿಸುತ್ತಿದ್ದೇವೆ. ನಮ್ಮ ಸಂವಿಧಾನ ತಜ್ಞರು ಬಹಳಷ್ಟು ಚರ್ಚಿಸಿ ಅಧ್ಯಯನ ಮಾಡಿ ಜಗತ್ತಿನಲ್ಲಿಯೇ ಅತ್ಯಂತ ಪ್ರಬಲ ಸಂವಿಧಾನವನ್ನು ರಚನೆ ಮಾಡಿಕೊಂಡಿದ್ದಾರೆ.
ಲೋಹದ ಪುರುಷ ಅಂತ ಪ್ರಖ್ಯಾತರಾದ ಸರ್ ವಲ್ಲಭಭಾಯಿ ಪಟೇಲ್ ಇವರು ಭಾರತದ ಏಕತೆಯನ್ನು ಇಡೀ ವಿಶ್ವಕ್ಕೆ ಸಾರಿ ಹೇಳಿದ್ದಾರೆ. ಜಗತ್ತ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ಮದು. ನಮ್ಮೊಂದಿಗೆ ಸ್ವತಂತ್ರಗೊಂಡ ಅನೇಕ ರಾಷ್ಟ್ರಗಳು ಇಂದು ಹಲವಾರು ಸಮಸ್ಯೆಗಳಿಂದ ಇವೆ. ಆದರೆ ಭಾರತ ಇಂದು ಜಗತ್ತಿನ ಅತ್ಯಂತ ವೇಗವಾಗಿ ಪ್ರಗತಿ ಹೊಂದುತ್ತಿದೆ. ಅಭಿವೃದ್ಧಿಶೀಲ ರಾಷ್ಟ್ರವಾಗಿರುವ ನಮಗೆ ಸಂವಿಧಾನ ತತ್ವ ಆದರ್ಶವಾಗಿದೆ. ಸ್ವಾತಂತ್ರ್ಯ ನಂತರ ನಾವು ಸಾಧಿಸಿದ ಪ್ರಗತಿ ಕಂಡು ಜಗತ್ತಿನ ಅನೇಕ ರಾಷ್ಟ್ರಗಳು ಅಚ್ಚರಿ ಪಡುತ್ತಿವೆ. ದೇಶದ ಸ್ವಾತಂತ್ರ್ಯಕ್ಕೆ ಹಾಗೂ ಅಭಿವೃದ್ಧಿಗೆ ಶ್ರಮಿಸಿದ ಹೋರಾಟಗಾರರಿಗೆ, ವಿಜ್ಞಾನಿಗೆ, ತಂತ್ರಜ್ಞಾನಿಗಳಿಗೂ, ರೈತಾಪಿ ವರ್ಗದವರು ಇಂದು ನಾವೆಲ್ಲ ಸ್ಮರಿಸಬೇಕಾಗುತ್ತದೆ. ಸರ್ಕಾರ ಸಮಸ್ತರಿಗೂ ಶಿಕ್ಷಣ, ಆರೋಗ್ಯ ಮತ್ತು ಆರ್ಥಿಕ ಸ್ವಾವಲಂಬನೆ ಮತ್ತು ಸಮಾನತೆ ನೀಡಲು ಸಾಕಷ್ಟು ಪ್ರಯತ್ನ ಮಾಡುತ್ತಿದೆ. ಹೊಸ ಹೊಸ ಯೋಜನೆಗಳು, ಜನಕಲ್ಯಾಣ ಕಾರ್ಯಗಳು ಜಾರಿಗೊಳಿಸುತ್ತಿದೆ. ನಾವೆಲ್ಲರೂ ಒಟ್ಟಾಗಿ ಶ್ರಮಿಸಿದಾಗಲೇ ದೇಶದ ನಿಜವಾದ ಪ್ರಗತಿ ಸಾಧ್ಯವಾಗುತ್ತದೆ. ಈ ದಿಶೆಯಲ್ಲಿ ನಾವೆಲ್ಲರೂ ಜಾಗರೂಕರಾಗಬೇಕು. ನಾವೆಲ್ಲ ನಮ್ಮ ದೇಶದ ಕರ್ತವ್ಯಗಳನ್ನು ಅರಿತು ಕಾರ್ಯನಿರ್ವಹಿಸಿದಾಗಲೇ ನಾವು ರಾಷ್ಟ್ರಕ್ಕೆ, ರಾಷ್ಟ್ರ ನಾಯಕರಿಗೆ ನಿಜವಾದ ಗೌರವ ಸಲ್ಲಿಸಿದಂತಾಗುತ್ತದೆ. ಇಲ್ಲಿ ಉಪಸ್ಥಿತರಿರುವ ಎಲ್ಲ ಮಹನೀಯರಿಗೆ, ತಮ್ಮೆಲ್ಲರಿಗೂ ಪುನಃ ಮತ್ತೊಮ್ಮೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ.
ಚಪ್ಪಾಳೆ ಬರಬೇಕು ಈ ವಿದ್ಯಾರ್ಥಿನಿಯರಿಗೆ.
ऐ मेरी ज़मीं से महफूज न रहे। मेरी ज़मीं महबूब मेरी, मेरी बहे, फीका न पड़े कभी रंग तेरा, जिस्मों से निकल के खून कहे। सरसों से भरे खलियान मेरे, जहाँ झूम के भंगड़ा पा न सका, आबाद हुआ तेरी असमत पे मैं कितना नसीबों वाला था। जननी तूने दिया है जीवन, तूने दिए आराम।
जननी तेरा प्यार है मन में, होठों पे तेरा नाम। जननी अब
महारानी, अंग्रेजों ने हमला बोल दिया।